ಇವತ್ತ ಒಂದು ಐತಿಹಾಸಿಕ ಸಮಯ ಭರತೇಶ್ ಎಜುಕೇಶನ್ ಟ್ರಸ್ಟ್ಗೆ. ಯಾಕಂದ್ರೆ ಇವತ್ತು ಒಂದು ಹೊಸ ಇನ್ಸ್ಟಿಟ್ಯೂಟ್, ಇಪ್ಪತ್ತನೇ ಇನ್ಸ್ಟಿಟ್ಯೂಟ್ ಭರತೇಶ್ ಎಜುಕೇಶನ್ ಟ್ರಸ್ಟ್ ಮ್ಯಾನೇಜ್ಮೆಂಟ್ನಾಗ ನಾವು ಇವತ್ತ ಲಾಂಚ್ ಮಾಡ್ತಾ ಇದ್ದೇವೆ. ಹತ್ತೊಂಬತ್ತು ಇನ್ಸ್ಟಿಟ್ಯೂಷನ್ ಈಗಾಗಲೇ ಇದ್ದಾವ. ಒಟ್ಟಿಗೆ ಎಂಟು ಸಾವಿರ ವಿದ್ಯಾರ್ಥಿ ಭರತೇಶದು ಇನ್ಸ್ಟಿಟ್ಯೂಷನ್ಸ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆರುನೂರಕ್ಕಿಂತಲೂ ಜಾಸ್ತಿ ಜನ ನಮ್ಮಲ್ಲಿ ಸಿಬ್ಬಂದಿಗಳು ಭರತೇಶ್ ಟ್ರಸ್ಟ್ ಅಂಡರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೂರು ಕ್ಯಾಂಪಸ್ ಭರತೇಶದ್ದು ಬೆಲ್ಗಾಮ್ ಸಿಟಿ ಲಿಮಿಟ್ನಲ್ಲಿ ಇದ್ದಾವ ಅಂತ ಹೇಳಕ್ ಹೇಳ್ಬೋದು. ಯಾಕಂದ್ರೆ ಒಂದು ಇದು ಮೇನ್ ಕ್ಯಾಂಪಸ್. ಇಲ್ಲಿ ಆ, ಕನ್ನಡ medium, Marathi medium, English medium schools, P U college, Rani Chennamma University affiliated under graduate courses, M B A college ಈ ಕ್ಯಾಂಪಸ್ನಲ್ಲಿ ನಡೀತಾ ಇದ್ದಾವ. ಬಸವನ ಕುಡಚಿ ಕ್ಯಾಂಪಸ್ನಲ್ಲಿನೂ ಕೂಡ ಅಲ್ಲಿ ನಮ್ದು ಹದಿನೈದು ಏಕರ್ ಜಮೀನ್ಗಿಂತಲೂ ಜಾಸ್ತಿ ಇದೆ ಅಲ್ಲಿ. ಈಗ ಆ, ಅಲ್ಲಿ ಪಾಲಿಟೆಕ್ನಿಕ್ ಆದ ನಲವತ್ತು ವರ್ಷದಿಂದ ಬಹಳ ಯಶಸ್ವಿ ರೀತಿಯಿಂದ ಪಾಲಿಟೆಕ್ನಿಕ್ ಅಲ್ಲಿ ನಡೀತಾ ಇದೆ. ಎರಡು ಸೈಕಲ್ ಅದು ಅಕ್ರಿಡೇಷನ್, ಎನ್ ಬಿ ಎ ಅಕ್ರಿಡೇಷನ್ ಕೂಡ ಪಾಲಿಟೆಕ್ನಿಕ್ ಆಗಿದೆ. ಅದೇ ಪ್ರಕಾರ ಅಲ್ಲಿ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜು ಕೂಡ ಅದೇ ಕ್ಯಾಂಪಸ್ ನಲ್ಲಿ ಇದೆ. I T I ಇದೆ. ಕನ್ನಡ ಸ್ಕೂಲು ಮತ್ತು ಇಂಗ್ಲಿಷ್ ಸ್ಕೂಲು ಕೂಡ ಬಸವನ ಕುಡಚಿ ಕ್ಯಾಂಪಸ್ ನಲ್ಲಿ. ಇದು ಒಂದು ದೊಡ್ಡ ಕ್ಯಾಂಪಸ್ ಐತೆ. ಅದೇ ತರ ವಿಧಾನಸೌಧ ಎದುರುಗಡೆ ಹಲಗಾ ಗ್ರಾಮದಲ್ಲಿ nursing college, C B S C affiliated school ಮತ್ತು ಕನ್ನಡ ಮತ್ತು ಮರಾಠಿ ಮೀಡಿಯಂ ಹೈಸ್ಕೂಲು ಕೂಡ ನಾವು ಅಲ್ಲಿ ನಡೆಸ್ತಾ ಇದ್ದೀವಿ. ಈ ಪ್ರಕಾರ ಹೋದ ಅರವತ್ತ ಎರಡು ವರ್ಷದಿಂದ ಭರತೇಶ್ ಎಜುಕೇಶನ್ ಟ್ರಸ್ಟ್ ಒಂದು ಪ್ರಾಮಾಣಿಕತೆಯಿಂದ ಎಜುಕೇಶನ್ ಫೀಲ್ಡ್ಗೆ ಕಾಂಟ್ರಿಬ್ಯೂಷನ್ ಮಾಡ್ಕೋತ ಬಂದಿದೆ. ನಮ್ಮ ಉದ್ದೇಶ ಒಂದೇ, quality education at affordable cost. ಯಾಕಂದ್ರ ಸಂಸ್ಥಾಪಕರು ಏನು ಗುರಿಗಳಿತ್ತು, ಅದು ಗರೀಬ್ನ ಗರೀಬ್ ಹುಡುಗರಿಗೆ ವಿದ್ಯಾಭ್ಯಾಸ ಇಲ್ಲಿ ಲಾಭ ಆಗ್ಬೇಕಂತ ಅವರು ಒಂದು ಗುರಿ ಇತ್ತು. ಆ ದೃಷ್ಟಿಕೋನದಿಂದ ಭರತೇಶಕ್ಕೆ ಬಹಳಷ್ಟು ಜನ ದಾನಿಗಳು ಸಪೋರ್ಟ್ ಮಾಡಿದ್ದಾರೆ. ಆ ದಾನಿಗಳು ಸಪೋರ್ಟ್ನಿಂದ ಮತ್ತು ನಿಸ್ವಾರ್ಥ ಸೇವಾ ಮ್ಯಾನೇಜ್ಮೆಂಟ್ ಮೆಂಬರ್ಸ್, ಆಜಿ ಮಾಜಿ ಎಲ್ಲಾರು ಮ್ಯಾನೇಜ್ಮೆಂಟ್ ಮೆಂಬರ್ಸ್ ನಿಸ್ವಾರ್ಥ ಸೇವಾದಿಂದ ನನ್ನ ಲೆಕ್ಕಲೆ ನಾವು ಈ ಆ, ಈ ಮಟ್ಟಕ್ಕೆ ನಾವು ಮುಟ್ಟಿದ್ದೇವೆ ಅಂತ ಅನಿಸ್ತೈತಿ. ಇದೊಂದು ನಮಗ್ ಬಹಳ ಖುಷಿ ದಿವಸ. ಯಾಕಂದ್ರ ಆ, ಕೋಮಲಣ್ಣ ದೊಡ್ಡಣ್ಣವರಾಗ್ಲಿ, ರಾಜು ದೊಡ್ಡಣ್ಣವರಾಗ್ಲಿ, ಸ್ವರ್ಗೀಯ ರಾಜು ದೊಡ್ಡಣ್ಣವರಾಗ್ಲಿ, ಅವರು ಒಂದು ಒಂದು ಕನಸಿತ್ತು. ಈ ಕನಸು ನಲ್ವತ್ತು ವರ್ಷದಿಂದ ನೋಡಿದ್ರು ಅವ್ರು, ಇದೊಂದು ನಮ್ದೊಂದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೇಕಂತ. ನಲ್ವತ್ತು ವರ್ಷ ನಂತರ ನಾವು ಅವ್ರ ಕನಸ ಸಾಕಾರಿಸ್ತಿದ್ವಿ. ಅದೊಂದು ನನ್ನ ಲೆಕ್ಕಲೆ ನಮಗ್ ಬಹಳ ಖುಷಿ. ಇವತ್ತು ನಮ್ಗ ಸಂದರ್ಭನಾಗ ಖುಷಿ ಆಗ್ತದೆ.